ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಬಂಧುಗಳೇ, kashi ಒಂದು ಪ್ರಸಿದ್ಧವಾದ ಪವಿತ್ರವಾದ ಪುಣ್ಯಕ್ಷೇತ್ರ. kashi ಸಾಮಾನ್ಯವಾದ ಪುಣ್ಯಕ್ಷೇತ್ರ ಅಂದುಕೊಂಡ್ರೆ ಅದು ತಪ್ಪು. ಕಾಶಿಯ ವಿಚಾರಗಳು ತರ್ಕಕ್ಕೆ ಮೀರಿದ್ದು. kashi ಕ್ಷೇತ್ರ ನಿನ್ನೆ ಮೊನ್ನೆಯಿಂದ ಪ್ರಸಿದ್ಧವಾದಂತಹ ಜಾಗವಲ್ಲ, ಅದು ಶತಮಾನಗಳ ಹಿಂದಿನ ಆಚೆಯಿಂದಲೂ ತುಂಬ ಪ್ರಭಾವಿ ಇದ್ದಂತಹ ಕ್ಷೇತ್ರ. kashi ಕ್ಷೇತ್ರ ಭೂಮಿಯಿಂದ 33 ಅಡಿಗಳಷ್ಟು ಎತ್ತರದ ಪ್ರದೇಶದಲ್ಲಿದೆ. kashi ಶಿವನ ಅತ್ಯಂತ ಪ್ರಿಯವಾದ ಜಾಗ. ಅಲ್ಲಿ ಕೆಲವು ವಿಶೇಷಗಳು, ವಿಚಿತ್ರಗಳು ನಡೆದಿವೆ, ನಡೆಯುತ್ತಿವೆ. ಅಂತಹ ವಿಚಿತ್ರ ಆಚರಣೆಗಳನ್ನ ಒಳಗೊಂಡ, ಅಂತಹ ರಹಸ್ಯಗಳನ್ನ ಒಳಗೊಂಡ kashi ಕ್ಷೇತ್ರದ ಬಗ್ಗೆ ರೋಮಾಂಚನಕಾರಿ ವಿಷಯಗಳಿವೆ. ಅವುಗಳನ್ನು ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿ, ಅದನ್ನ ಮರಿಬೇಡಿ. ಆಗಿನ ಪೂರ್ವಿಕರು ಶಕ್ತಿ ಚಲನೆ ಇದ್ದ ಜಾಗಗಳಲ್ಲಿ ಒಂದೊಂದು ದೇಗುಲಗಳನ್ನ ನಿರ್ಮಿಸುತ್ತಿದ್ರು. ಅಂತಹ ಮಹತ್ತರವಾದ ಶಕ್ತಿ ಚಲನೆ ಇದ್ದದ್ದು ಕಾಶಿಯಲ್ಲಿ ಮಾತ್ರ. ಅಲ್ಲಿ ಆಗಿನ ಕಾಲದಲ್ಲಿ 20,000ಕ್ಕೂ ಹೆಚ್ಚು ದೇಗುಲಗಳು ಇದ್ವು. ಅವುಗಳಲ್ಲಿ ಪ್ರತಿಯೊಂದು ತನ್ನದೇ ಆದ ವಿಶೇಷಗಳನ್ನು ಹೊಂದಿದ್ದವು. 40,000 ವರ್ಷಗಳ ಹಿಂದೆ kashi ಅಭಿವೃದ್ಧಿ ಹೊಂದಿರುವ ನಗರವಾಗಿತ್ತು. ಇದು ದಂತಕಥೆಗಳಿಗಿಂತ ಹಳೆಯದು. kashi ಅಂದರೆ ಅದು ಬೆಳಕಿನ ಗೋಪುರ ಎಂಬ ಅರ್ಥವನ್ನ ನೀಡುತ್ತದೆ. ಕಾಶಿಯಲ್ಲಿ ಶವದ ಭಸ್ಮ ಲೇಪನದಿಂದ ಶಿವಲಿಂಗಕ್ಕೆ ಪೂಜೆಯನ್ನ ಪ್ರಾರಂಭಿಸುತ್ತಾರೆ. ಅತಿ ಪ್ರಾಚೀನವಾದ ಭಾಷೆ ಸಂಸ್ಕೃತ ಹುಟ್ಟಿದ್ದು ಕೂಡ ಕಾಶಿಯ ಪೀಠದಲ್ಲೇ. ಕಾಶಿಯಲ್ಲಿ ಎಂದೆಂದೂ ಕೂಡ ಹದ್ದುಗಳು ಹಾರಾಡೋದಿಲ್ಲ, ಹಸುಗಳು ಹೋರಿಗಳು ಆಯೋದಿಲ್ಲ, ಹಲ್ಲಿಗಳು ಶಬ್ದ ಮಾಡೋದಿಲ್ಲ. ಕಾಶಿಯಲ್ಲಿ ಮರಣ ಹೊಂದಿದ ಪ್ರತಿ ಶವಗಳಲ್ಲೇ ವಾಸನೆ ಕೂಡ ಬರುವುದಿಲ್ಲ. kashi ಕ್ಷೇತ್ರದಲ್ಲೇ ಸುತ್ತಲೂ ಅನೇಕ ಚಿಕ್ಕ ಪುಟ್ಟ ಸಂಧಿಗಳು ಇದ್ದು, ಅಂತಹ ಸಂಧಿಗಳು ವಲಯಾಕಾರವಾಗಿ ಸುತ್ತಿದ ಹಾಗೆ ಇದ್ದು ಒಂದು ಪದ್ಮವ್ಯೂಹದ ಹಾಗೆ ಮಾರ್ಪಟ್ಟಿದೆ. ಇದರ ಪೂರ್ವಕಾಲದಲ್ಲಿ ಅನೇಕ ಸುಂದರವಾದ ವನಗಳು, ಹೂವಿನ ಗಿಡಗಳ ಮಧ್ಯೆ ಇದ್ದ ಮಂದಿರಗಳನ್ನ ವಿದೇಶಿ ದಂಡಯಾತ್ರೆಗಳಿಂದ ಕಾಪಾಡುವುದಕ್ಕಾಗಿ ಪ್ರಜೆಗಳಲ್ಲಿ ಗುಡಿಗಳ ಸುತ್ತಲೂ ದೊಡ್ಡ ದೊಡ್ಡ ಬಂಗಲೆಗಳನ್ನು ಕಟ್ಟಿ ಶತ್ರು ಸೈನಿಕರಿಗೆ ದಾರಿ ಇಲ್ಲದ ಹಾಗೆ ಮಾಡಿದ್ದರು. ಕಾಶಿಯಲ್ಲಿ ಆಗಿನ ಕಾಲದಲ್ಲಿ ಅನೇಕ ಪಂಡಿತರು, ದೊಡ್ಡ ದೊಡ್ಡ ಶಾಸ್ತ್ರವೇತರು, ಸಮಂಜಸ ಜ್ಞಾನಿಗಳು ನೆಲೆಯೂರಿದ್ದರು. kashi ಕ್ಷೇತ್ರದಲ್ಲಿ ಪುಣ್ಯ ಮಾಡಿದರೆ ಕೋಟಿ ಸಂಖ್ಯೆಯಲ್ಲಿ ಫಲ ಇರುತ್ತದೆ, ಪಾಪ ಮಾಡಿದರೂ ಕೂಡ ಕೋಟಿ ಸಂಖ್ಯೆಯಲ್ಲಿ ಪಾಪ ಅಂಟಿಕೊಳ್ಳುತ್ತದೆ ಎಂಬ ಅಚಲವಾದ ನಂಬಿಕೆ ಇದೆ. ಇನ್ನು ಗಂಗೆಯ ತೀರದಲ್ಲೇ ಸುಮಾರು 84 ಘಾಟುಗಳು ಬರುತ್ತವೆ. ಇವು ದೇವತೆಗಳು, ಋಷಿಮುನಿಗಳು, ರಾಜರುಗಳೊಂದಿಗೆ ಎಷ್ಟೋ ಜನರು ತಮ್ಮ ತಪಶಕ್ತಿಯಿಂದ ನಿರ್ಮಿಸಿರುವ ಘಾಟ್ಗಳಾಗಿವೆ. ಅನೇಕ ಘಾಟ್ಗಳ ಹತ್ತಿರ ಉದ್ಭವಿಸುವ ತೀರ್ಥಗಳು ಗಂಗಾ ನದಿಯಲ್ಲಿ ಸೇರಿಕೊಳ್ಳುತ್ತವೆ. ದೇಶದ ಮೂಲೆ ಮೂಲೆಗಳಿಂದ ಇಲ್ಲಿಗೆ ಹೆಣಗಳನ್ನು ಸಂಸ್ಕಾರ ಮಾಡಲು ತರುತ್ತಾರೆ. ಹರಿಶ್ಚಂದ್ರ ಘಾಟ್ನಲ್ಲೇ ಪ್ರತಿದಿನ ನೂರಾರು ಹೆಣಗಳನ್ನು ದಹಿಸುತ್ತಾರೆ. ಕಡಿಮೆ ಸೌದೆಗಳನ್ನು ಬಳಸಿದರೂ ದಹನ ಕ್ರಿಯೆ ಯಾವ ಲೋಪದೋಷಗಳಿಲ್ಲದೆ ಸರಾಗವಾಗಿ ನಡೆಯುತ್ತದೆ ಮತ್ತು ಪೂರ್ಣಗೊಳ್ಳುತ್ತದೆ. ರಾಮಾಯಣದ ಪೂರ್ವದಲ್ಲಿ ವಿಭಂಡಕ ಎಂಬ ಋಷಿ ಪೂಜಿಸಿದ ತಿಲಭಾಂಡೇಶ್ವರ ಶಿವಲಿಂಗವು ಈ ಕಾಶಿಯಲ್ಲಿದೆ. 2500 ವರ್ಷಗಳಷ್ಟು ಹಳೆಯದಾದ ಈ ಸ್ವಯಂಭೂ ಶಿವಲಿಂಗ ಯಾವುದೇ ಮಾನವನ ಹಸ್ತಕ್ಷೇಪವಿಲ್ಲದೆ ಹೊರಹೊಮ್ಮಿತ್ತು. ಈ ಶಿವಲಿಂಗದ ಆಕರ್ಷಕ ಅಂಶವೆಂದರೆ ಇದು ಇನ್ನು ಗಾತ್ರದಲ್ಲಿ ಬೆಳೆಯುತ್ತಲೇ ಇದೆ. ಶಿವಲಿಂಗ ಪ್ರತಿ ವರ್ಷ ಒಂದು ಬೀಜದ ಗಾತ್ರದಲ್ಲಿ ಬೆಳೆಯುತ್ತದೆ. ಶಿವಲಿಂಗದ ಎತ್ತರ 3.5 ಅಡಿಗಳು ಹಾಗೂ ಅಗಲ 3 ಅಡಿಗಳಷ್ಟು ವ್ಯಾಸವಾಗಿದೆ. ಇಂಥ ಕಾಶಿಗೆ ಬರೀ ದರ್ಶನಕ್ಕೆ ಬರುವುದಿಲ್ಲ, ಸಾಯಲು ಕೂಡ ಬರುತ್ತಾರೆ. ಕಾಶಿಯಲ್ಲಿ ಸಾಯಲು ಬರುವವರಿಗೆ ವಿಶೇಷ ಮರ್ಯಾದೆ ಕೂಡ ಇದೆ. ಸಾಯುವ ಹಂತದಲ್ಲಿ ಕೆಲ ಕಾಲ ಇಲ್ಲಿಗೆ ಬಂದು ತಂಗಿ ದೇಹತ್ಯಾಗ ಮಾಡಿದರೆ ಶಿವನಲ್ಲಿ ಮುಕ್ತಿ ದೊರೆಯುವುದು ಎಂದು ನಂಬುತ್ತಾರೆ. ಸಾಕಷ್ಟು ಅಘೋರಿಗಳು, ನಾಗಸಾಧುಗಳು ಇರೋ ಕಾಶಿ ವಿಚಿತ್ರ ಆಚರಣೆಗಳಿಗೆ ಕಾರಣವಾಗಿರೋದು ಸುಳ್ಳಲ್ಲ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.